ಶಿವಾನಂದ ಪಾಟೀಲ್ ಕಾರಿಗೆ ಚಪ್ಪಲಿ ಬಾಟಲ್ ಎಸೆತ. ನಾಳೆ ಸಂಜೆಯವರೆಗೆ ಸರ್ಕಾರಕ್ಕೆ ಮತ್ತೆ ಡೆಡ್ಲೈನ್. 2 ದಿನ ಗಡುವು ಕೊಡಿ ಎಂದ ಸಚಿವ. ರಾಜ್ಯದ ರೈತರ ಜೊತೆ ಬಿಜೆಪಿ ಚೆಲ್ಲಾಟ ಆಡ್ತಿದೆ. ಎಫ್ಆರ್ಪಿ ದರ ನಿಗದಿ ಮಾಡೋದು ಕೇಂದ್ರ. ನಾಳೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ಎಂದ ಸಿಎಂ. ಬಿಹಾರ ಚುನಾವಣೆಯ ಬಳಿಕ ರಾಹುಲ್ ವಿದೇಶ ಪ್ರಯಾಣ. ರಾಹುಲ್ ಜೊತೆ ಸಿಎಂ ಡಿಸಿಎಂ ಭೇಟಿ ವಿಳಂಬ. ಸಂಕ್ರಾಂತಿಗೆ ಅಧಿಕಾರ ಬದಲಾವಣೆ ಸಾಧ್ಯತೆ. ಸಿಎಂ ಬದಲಾವಣೆ ಇಲ್ಲ, ಕ್ರಾಂತಿನೂ ಇಲ್ಲ. ಬದಲಾವಣೆ ಬಗ್ಗೆ ನಾನಾಗಲಿ ಸಿಎಂ ಅವರಾಗಲಿ ಹೇಳಿಲ್ಲ. ಹೈಕಮಾಂಡ್ ಹೇಳಿದ್ದೇ ಅಂತಿಮ ಎಂದ ಡಿಕೆಶಿ. ಕೆಜಿಎಫ್ ಚಾಚಾ ಖ್ಯಾತಿಯ ನಟ ಹರೀಶ್ ರಾಯ್ ವಿಧಿವಶ. ಅಂತಿಮ ದರ್ಶನ ಪಡೆದ ಧ್ರುವ ಸರ್ಜಾ ಯಶ್. ನಾಳೆ ಉಡುಪಿಯ ಅಂಬಲಪಾಡಿಯಲ್ಲಿ ಅಂತ್ಯಕ್ರಿಯೆ.